ಗೌಡರ ಗೌಡ ದೇವೇಗೌಡ ಸಿಂಹದ ಮನೆ ರೇವಣ್ಣಗೆ ಸೂರ್ಯವಂಶಕ್ಕೆ ಅಕ್ಕಗೆ ರೇವಣ್ಣ ಸಾಹೇಬ್ರಿಗೆ ಸಿಂಹದ ಮನೆ ರೇವಣ್ಣ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ಲಕ್ಷ್ಮೀಪದೇ ತೇಂದ್ರಿಯುಗಂ ಸ್ಮರಾಮಿ. ಲಕ್ಷ್ಮೀ ನಾರಸಿಂಹಧ್ಯಾನ. ಓಂ ಸಹಸ್ರಶೀರ್ಷಾ ಪುರುಷಃ ಸ ಭೂಮಿಂ ವಿಶ್ವತೋ ವೃತ್ವಾ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಯದನ್ನೇನಾತಿರೋಹತಿ ಅಧ್ಯಾಯ ಕೃಷ್ಣಪುರುಷಃ.
ನೀವೀಗ ಕೈ ಭಾರಿ ಕೈಗಾರಿಕೆ ಸಚಿವರಾಗಿದ್ದೀರಿ. ಹೊಳೆನರಸೀಪುರಕ್ಕೆ ಏನಾದರೂ ಆ ಥರ ಕೈಗಾರಿಕೆ ಮಾಡೋ ಪ್ಲಾನ್ ಏನಾದರೂ ರೆಡಿ ಮಾಡಿಸಿದ್ದೀರಾ?
ಒಟ್ಟಾರೆ ಜಿಲ್ಲೆಯಲ್ಲಿ ಈಗಾಗಲೇ ಹಾಸನದಲ್ಲಿ ಕೇಂದ್ರದ ಜಿಲ್ಲಾ ಕೇಂದ್ರದಲ್ಲಿ ದೇವೇಗೌಡರು, ರೇವಣ್ಣ ಅವರ ನೇತೃತ್ವದಲ್ಲಿ.
ದೊಡ್ಡ ಮಟ್ಟದ ಅಭಿವೃದ್ಧಿ ಕೈಗಾರಿಕೆಗಳ ಕಾಣ್ತಾ ಇದ್ದೇವೆ. ಇನ್ನೂ
ಅಲ್ಲೇ ಒಂದು ಲಕ್ಷ ಗಾರ್ಮೆಂಟ್ ಫ್ಯಾಕ್ಟ್ರಿ ಇದೆ ಈಗ ಅವ್ರ ಕಾಲದಲ್ಲೇ.
ಇನ್ನೂ ಸಹ ಜಿಲ್ಲೆಗೆ ಹಲವಾರು ಯೋಜನೆಗಳನ್ನು ತರಬೇಕು ಅಂತಕ್ಕಂಥದ್ದು ನಮಗೆ ಅಭಿಲಾಷೆ ಇದೆ.
ಒಂಚೂರು ಮೇಲೆ ಅಣ್ಣ ಮೊಬೈಲ್.
ಆದರೆ ನಾನು ಕೇಂದ್ರದಿಂದ ಏನಾದರೂ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂದರೆ ರಾಜ್ಯ ಸರ್ಕಾರದ ಸಹಕಾರವೂ ಬೇಕು. ಈಗ ಭೂಮಿಯನ್ನು ಅವರು ಕೊಡಬೇಕಾಗ್ತದೆ, ಮೂಲಭೂತ ಸೌಕರ್ಯಗಳು ಕೊಡಬೇಕಾಗತ್ತೆ.
ಅವ್ರು ಸಹಕಾರ ಕೊಡ್ತಾ ಇಲ್ವಾ?
ಯಾವುದು ಇಲ್ಲಿಂದ ಈ ಸರ್ಕಾರದಲ್ಲಿ ನಿರೀಕ್ಷೆ ಮಾಡಕ್ಕೆ ನಾವು ಆಗ್ತಾ ಇಲ್ಲ.
ಅಲ್ಲ, ಅವ್ರು ಸಹಕಾರ ಕೊಡ್ತಾ ಇಲ್ವಾ ಅಂತ.
ಅವ್ ಇಲ್ಲ, ಯಾವುದು ಯಾಲೇ ಹತ್ತತ್ರ ಎರಡು ವರ್ಷ ಆಯ್ತಾ ಬಂದು ಯಾವುದೇ ರೀತಿಯಲ್ಲಿ ಸಹಕಾರಗಳಿಲ್ಲ. ಸರ್ಕಾರ ನಾನು ಹಲವಾರು ಬಾರಿ ಹೇಳಿದ್ದೀನಿ, ಸಂಘರ್ಷಗಳು ಬೇರೆ, ರಾಜಕಾರಣ ಮಾಡ್ತಕ್ಕಂಥದ್ದು ಬೇರೆ. ರಾಜ್ಯದ ಅಭಿವೃದ್ಧಿಗೆ ಎಲ್ಲ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಹೇಳಿ ಅದಕ್ಕೆ ಅಲ್ಲಿಂದ ಸರಿಯಾದ ಸ್ಪಂದನೆ ಇಲ್ಲ.
ಅಣ್ಣ ತಲ್ಬೇಡಿ ಅಣ್ಣ. ಅಣ್ಣ
ಆದರೆ ಒಂದು ಮುಂದಿನ ದಿನಗಳಲ್ಲಿ ನನಗೆ ವಿಶ್ವಾಸ ಇದೆ, ಹೊಳೆನರಸೀಪುರ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ದೇವೇಗೌಡರ ಕನಸೇನಿತ್ತು ಅವರು ಸಂಪೂರ್ಣಗೊಳಿಸ್ಲಿಕ್ಕೆ ಆಗಲಿಲ್ಲ. ಕಾರಣ, ಅವರು ಅಧಿಕಾರದಲ್ಲಿ ಇದ್ದಂಥ ಅವಧಿ ಬಹಳ ಕಡಿಮೆ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಅತ್ಯಂತ ಕಡಿಮೆ ಅವಧಿನಲ್ಲಿ, ಅದು ಬೇರೆ ಪಕ್ಷಗಳ ಒಂದು ಸಹಕಾರದಲ್ಲಿ ಸರ್ಕಾರ ಮಾಡಿದೆ ಎರಡು ಬಾರಿನೂ. ಆದರೆ ಹಲವಾರು ರೀತಿಯ ಕಾರ್ಯಕ್ರಮಗಳು ದೇವೇಗೌಡರ ಹೆಸರಿನಲ್ಲಿ ಅವ್ರೇನು ಆಸೆ ಇತ್ತು ಅವರ ಮನಸ್ಸಿಗೆ ತೃಪ್ತಿ ತರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೇವೆ.
ಆಯ್ತಾ ಮಾಡಿಕೊಟ್ರ?
ಮುಂದಕ್ಕೆ ಇನ್ನೂ ಹಲವಾರು ರೀತಿಯ ಅಭಿವೃದ್ಧಿ ಪೂರ್ವಕವಾದಂಥ ಈ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ಮೊದಲನೇ ಸ್ಥಾನಕ್ಕೆ ಬರ್ತಕ್ಕಂಥ ರೀತಿಯ ಒಂದು ಸರ್ಕಾರದ ಆಡಳಿತ ತರಬೇಕು ಅಂತಕ್ಕಂಥ ಒಂದು ಮನಸ್ಸಿನ ಸಂಕಲ್ಪ ಏನಿದೆ, ನಮ್ಮ ನಾವು ಬೆಳೆದಿರ್ತಕ್ಕಂಥ ಈ ಒಂದು ಹೊಳೆನರಸೀಪುರ ಭೂಮಿ, ಈ ಒಂದು ದೇವಸ್ಥಾನ ಏನಿದೆಯಲ್ಲ ಅತ್ಯಂತ ಪವಿತ್ರವಾದ ದೇವಸ್ಥಾನ ಇದು.
ತಗೊಂಡು ಹೋಗಿ ಮಂಗಳಾರತಿ ತಗೊಂಡು ಅನ್ನ ಪ್ರಸಾದ ಅಲ್ಲೇ ಎಲ್ಲ ಮಾಡಿಸಿದ್ರು.
ಆ ದೇವರ ಅನುಗ್ರಹದಿಂದಲೇ ನಮ್ಮ ಕುಟುಂಬ ಇವತ್ತು ಇಷ್ಟೆಲ್ಲ ಒಂದು ಸಣ್ಣ ಒಂದು ಕೃಷಿ ಕುಟುಂಬದಿಂದ ಬಂದರು.
ಅದಕ್ಕೆ ಭವಾನಿ ಕಾಯ್ತಾವ್ರೆ, ಭೇಟಿ ಮಾಡ್ಕೊಂಡು ಪಾಪ ಬೆಂಗಳೂರಿಂದ ಬಂದವರು, ಬೆಟ್ಟಕ್ಕೆ ಹೋಗಿ ಬಂದರು, ಬರುವಾಗ ಹೋದ್ರು.
ಇವತ್ತು ದೇವೇಗೌಡರಂತ ಒಬ್ಬ ರಾಜಕಾರಣಿ ಇದ್ದಾರೆ ಅಂತಕ್ಕಂಥ ಇಡೀ ದೇಶದಲ್ಲಿ ಇವತ್ತು ನಾವು
ಈ ಪಾಪ ಈಗ ಹೋದ್ರೆ ಮತ್ತೆ ಅಲ್ಲಿ
ತಡಿಯಮ್ಮ ಒಂದ್ ನಿಮಿಷ.
ಮಾತಾಡ್ತಕ್ಕಂಥದ್ದು ಏನಿದೆ ಆ ದೇವರ ಇಚ್ಛೆ ಇವೆಲ್ಲ.
ಬೆಟ್ಟದಲ್ಲಿ ಪೂಜೆ ಮಾಡ್ತಾರೆ. ಅದು ಮನೇಲಿ ಅಲ್ಲಿಂದ ಬರೋದು, ಹೋಗುವಾಗ ಹಿಂಗೆ ಹೋಗ್ತಾರೆ.
ಅದರಿಂದ ಆ ದೇವರ ಅನುಗ್ರಹದಲ್ಲಿ ಈ ರಾಜ್ಯ ಮೊದಲನೇ ಸ್ಥಾನಕ್ಕೆ ತರತಕ್ಕಂಥದ್ದಕ್ಕೆ ನಮ್ಮ ಕೈಲಾದ ಮಟ್ಟ ಮಟ್ಟಿಗೆ ನಾವು ಅಳಿಲು ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ಸಂಕಲ್ಪ ಇಟ್ಕೊಂಡಿದ್ದೀವಿ.
ಬಿಜೆಪಿ ಮುಖಂಡ ನಾರಾಯಣ ಸ್ವಾಮಿ ಅವರಿಗೆ ಭದ್ರತೆಯನ್ನ ತೆಗೆದಿದ್ದಾರೆ ಕಾಂಗ್ರೆಸ್ ಸರ್ಕಾರ.
ಈ ಸರ್ಕಾರದಲ್ಲಿ ವಿರೋಧ ಪಕ್ಷಗಳನ್ನ ದಮನ ಮಾಡದೆ ಅವ್ರ ಮೊದಲನೇ ಆದ್ಯತೆ, ರಾಜ್ಯದ ಅಭಿವೃದ್ಧಿಗಿಂತ ಹೆಚ್ಚಾಗಿ ಅದನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಜನವೇ ಅವರಿಗೆ ಒಂದು ಬುದ್ಧಿ ಕಲಿಸ್ತಕ್ಕಂಥ ದಿನ ದೂರ ಇಲ್ಲ. ಆವತ್ತು ಅವರಿಗೆ ಪ್ರಾಯಶ್ಚಿತ್ತ ಆಗ್ಬೋದೇನೋ ಅಂತಕ್ಕಂಥ ನನ್ನ
ರಾಷ್ಟ್ರೀಯ ಸ್ವಯಂ ಸೇವಕದ ಕಾರ್ಯಕ್ರಮಗಳನ್ನ ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದು ಕಾರ್ಯ ಸಾಧನ ಸರ್.
ಈಗ ಸುಮ್ಮನೆ ಒಂದು ಕುಂಟು ನೆಪ. ಈಗ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ನಿಜವಾದ ಸಮಸ್ಯೆ ಜನಗಳ ಒಂದು ಬದುಕಿಗೆ ನಾವೇನ್ ಮಾಡ್ಬೇಕು ಅದನ್ನ ಇಲ್ಲಿ ಮಾಡ್ತಾ ಇದ್ದೇವೆ.
ಸಾಕ್ಬಿಡಿ, ಬನ್ನಿ ಈ ಕಡೆ ದಾರಿ.
ಯಾರು ಯಾರನ್ನ ಮಾಲಿಂಗ ಹಳ್ಳಿ.
ಒಂಚೂರು.
ಮೊಬೈಲ್ ಮೊಬೈಲ್ ಅಣ್ಣ, ಮೊಬೈಲ್ ಗ್ರೀನ್ ಶರ್ಟ್ ಮೊಬೈಲ್ ಅಣ್ಣ. ಓಯ್ ಅಣ್ಣ ಮೊಬೈಲ್. ಓಯ್ ರಾಜು ಅಣ್ಣ, ಓಯ್ ರಾಜು ರಾಜು ಅಣ್ಣ. ಓಯ್
ಕುಮಾರಸ್ವಾಮಿ ಮುಂದಿನ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಎಚ್ ಡಿ ರೇವಣ್ಣಕ್ಕೆ, ಶ್ರೀಮತಿ ಅನಿತಾ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ.
ತೆಗಿತೀನಿ, ಹೋಗ್ಬಿಡಿ ಹೋಗ್ಬಿಡಿ.
ದೇವೇಗೌಡ ಕಿ.
ತೆಗ್ದಿ ತೆಗ್ದಿದ್ದೀನಿ.